ಹೇಳಿದೀವಿ, ನಮಗಿರೋದು ನೀವೊಬ್ಬ, ಎಲ್ಲ ನಿನಗೆ ಅಲ್ವೇನೋ? ಅದು ಅಲ್ಲದೆ ನೀನು ತುಂಬಾ ಬುದ್ಧಿವಂತ, ನಿನಗೆಲ್ಲ ಗೊತ್ತಿರುತ್ತೆ ಏನೇನ್ ಮಾಡ್ಬೇಕು ಅಂತ. ನಿನಗೆ ನಾವು ಹೇಳಕ್ಕಾಗತ್ತೇನೋ ಬುದ್ಧಿನ? ಮಾಡಪ್ಪ, ನಿನಗೇನ್ ಇಷ್ಟನೋ ಅದು ಮಾಡು. ಇವಾಗ ಮಲ್ಕೊಳ್ಳೋ ರವಿ, 11 ಗಂಟೆ ಆಯ್ತು. ಬೆಳಿಗ್ಗೆ ಏನೋ ಮೀಟಿಂಗ್ ಇದೆ, 6 ಗಂಟೆಗೆ ಎದ್ದೊಳ್ಸಮ್ಮ ಅಂತ. ಈಗ ಬೆಳಿಗ್ಗೆ ಆಗಿರುತ್ತೆ. ಅವಳು ಏನು ಅಡ್ಗೆ ಮಾಡ್ದೇನೆ ಮನೆ ಬಾಗ್ಲ ಹತ್ರ ಕುತ್ಕೊಂಡಿರ್ತಾಳೆ. ಮನೆ ಒಳಗಿಂದ ಅವಳ ಗಂಡ ಗೌಡ ಹೊರಗಡೆ ಬರ್ತಾನೆ. ಜಯ ಇನ್ನೂ ಕೋಪ ಮಾಡ್ಕೊಂಡಿರೋದ್ರಿಂದ ಅವಳ ಮುಖನ ನೋಡಿ ಅಡ್ಗೆ ಇನ್ನೂ ಯಾಕೆ ಮಾಡಿಲ್ಲ ಅಂತ ಕೇಳೋಣೋ ಬೇಡವೋ ಕೇಳೋಣೋ ಬೇಡವೋ ಅಂತ ಯೋಚನೆ ಮಾಡ್ತಿರ್ತಾನೆ.
ಇನ್ನೂ ಮುಖನ್ ಸೊಟ್ಟಕ್ ಮಾಡ್ಕೊಂಡು ಕೂತವಳಲ್ಲ ಇವಳು, ಏನಂತ ಮಾತಾಡಿಸ್ಲಿ? ಮಾತಾಡ್ಸಕ್ ಮನ್ಸೇ ಬರ್ತಾ ಇಲ್ಲ. ಮತ್ತೇನ ರೇಗಾಡ್ರೆ ಮತ್ತಿಲ್ಲೇ ರೋಡಲ್ಲಿ ಮರ್ಯಾದೆ ತೆಗೆದ್ರೆ ಭಯನೇ ಇಲ್ದಂಗಾಗಿದೆ. ಅಂದ್ರೂ ಹೊಟ್ಟೆ ಬೇರೆ ತಾಳ ಆಗ್ತಾ ಇದೆ. ಆಗಿದ್ದಾಗ್ಲಿ, ಕೇಳೇ ಬಿಡೋಣ. ಗತ್ತು ಗತ್ತು ಮೇಂಟೈನ್ ಮಾಡೋದು ಮರಿಬಾರ್ದು. ಜಯ, ಯಾಕೆ ಮನೆ ಒಳಗಡೆ ಇರೋದ್ ಬಿಟ್ಟು ಈಚೆಗೆ ಬಂದು ಕೂತಿದ್ಯಾ?
ಏಕೆ ನಮ್ಗಷ್ಟು ಸ್ವಾತಂತ್ರ್ಯ ಇಲ್ವಾ? ಮನೆಯಿಂದ ಆಚೆ ಕಡೆ ಕುತ್ಕೊಳ್ಳೇ ಬಾರ್ದಾ?
ಅದ್ ಹಂಗಲ್ಲ ಕಣೆ. ಅಲ್ಲ, ಏನು ಏನೋ ಅಡ್ಗೆನ ಮಾಡಿಲ್ವಲ್ಲ ನೀನ್? ಏನ್ ಸಮಾಚಾರ ನಿಂದು? ಇಷ್ಟೊತ್ತಿಗೆಲ್ಲ ಅಡ್ಗೆ ಮಾಡಿ ಇಡ್ತಿದ್ದೆ ನೀನು, ಇವತ್ತೇನ್ 11 ಗಂಟೆ ಆದ್ರೂ ಅಡ್ಗೆ ಮಾಡಿಲ್ಲ? ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕು, ಒಂಚೂರು ಅನ್ನಕ್ಕೆ ನಡಿ.
ಇಲ್ಲ ರೀ, ನನ್ಗೆ ಯಾಕೋ ಮನ್ಸು ಸರಿ ಇಲ್ಲ, ನಾನು ಏನು ಮಾಡೋದಿಲ್ಲ ಇವತ್ತು.
ಮನ್ಸ್ ಸರಿ ಇಲ್ಲ ಹಂಗಂದ್ರಾಗತ್ತೇನೆ? ಅಡ್ಗೆ ಮಾಡಿ ಬಡಿಸ್ಬೇಕಾಗಿರೋದು ನಿನ್ ಜವಾಬ್ದಾರಿ.
ಅಬ್ಬಬ್ಬಬ್ಬಬ್ಬ, ಇವಾಗ ಗೊತ್ತಾಯ್ತಾ ನಿಮ್ಗೆ ಜವಾಬ್ದಾರಿ ಅಂದ್ರೆ ಏನು ಅಂತ? ಇಷ್ಟು ದಿನ ಗೊತ್ತಾಗ್ಲಿಲ್ವಾ? ಒಂದು ದಿನ ನಾನು ಅಡ್ಗೆ ಮಾಡಿದ್ರೆ ಸುಮ್ಮನೆ ಇದ್ದೋಳಲ್ಲ, ಆದ್ರೆ ಇವತ್ತು ನನ್ನ ಕೈಲಿ ಆಗಲ್ಲ.
ಯಾಕಾಗಲ್ಲ ಯಾಕಾಗಲ್ಲ? ಅಲ್ಲ, ನಂದು ಬಿಡು, ಮಕ್ಕಳು ಹಸ್ಕೊಂಡಿರಲ್ವಾ, ಅವ್ರಿಗೇನೋ ಮಾಡಲ್ವಾ?
ಇವಾಗ ನಿಮ್ಮ ಮಕ್ಳು ಚಿಂತೆ ಆಯ್ತಾ, ಅವ್ರು ಊಟ ಮಾಡಿದ್ರೋ ಇಲ್ವೋ ಅಂತ? ಅವ್ರ ಬಗ್ಗೆ ಚಿಂತೆ ಬಿಟ್ಟು ಬಿಡಿ, ಅವರು ಏನೋ ಮಾಡ್ಕೋತಾರೆ. ಮಕ್ಕಳ ಬಗ್ಗೆ ಯೋಚನೆ ಮಾಡ್ದಿರೋ ಅಂತ ತಾಯಿ ಅಲ್ಲ ನಾನು.
ಏ ಜಯ, ಏನೇನೋ ಮಾತಾಡ್ಬೇಡ ನೀನು ಬೆಳಿಗ್ಗೆ ಬೆಳಿಗ್ಗೆನೆ. ಅಕ್ಕಪಕ್ಕ ನೋಡ್ದವ್ರು ಏನ್ ಅನ್ಕೋತಾರೆ? ಸುಮ್ಮನೆ ನಡಿ ನೀನು, ಅಡ್ಗೆ ಮಾಡಿ ನಡಿ.
ಇಲ್ಲ ರೀ, ಅಡುಗೆ ಮಾಡೋದು ಇಲ್ಲ, ಅಡುಗೆ ಮಾಡೋದಕ್ಕೆ ಏನು ಇಲ್ಲವೂ ಇಲ್ಲ. ತಂದಿದ್ದೆಲ್ಲ ಖಾಲಿಯಾಗೋಗಿದೆ. ನಾನು ಇನ್ಮೇಲೆ ಎಲ್ಲೂ ಕೆಲ್ಸಕ್ಕೂ ಹೋಗಲ್ಲ. ತಂದು ಹಾಕಿದ್ರೆ ಅಡುಗೆ ಮಾಡಿ ಇಡ್ತೀನಿ, ಇಲ್ಲವಾ ನೀರು ಕುಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳಿ ಅಷ್ಟೇ.
ಏ ಅಲ್ಲ ಕಣೆ, ನನ್ನ ಬಗ್ಗೆ ಹೇಳ್ತಾ ಇಲ್ಲ ನಾನು. ಅಲ್ಲ, ಏನ್ ತಿಂತೀರಾ, ಮಕ್ಳಿಗೆ ಏನ್ ಕೊಡ್ತೀಯಾ, ಅಲ್ಲಿ ನಿಮ್ಗೆ ಹೊಟ್ಟೆ ಹಸಿ ಅಲ್ವಾ ಅಂತ.
ನಮ್ಮ ಬಗ್ಗೆ ಯೋಚನೆ ಮಾಡಬೇಡ್ರಿ ನೀವು. ನಮಗೆ ಹೊಟ್ಟೆ ತುಂಬಿಸೋಕೆ ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳೋರು. ಬೇರೆ ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಂದ್ರೂ ನಮ್ಮ ಸ್ನೇಹಿತರಿದ್ದಾರೆ. ನಿಮ್ಮ ಜವಾಬ್ದಾರಿನ ನೀವು ಮಾಡಿ, ನನ್ನ ಜವಾಬ್ದಾರಿ ನಾನು ಆಮೇಲೆ ಮಾಡ್ಕೋತೀನಿ.
ಇವಾಗೇನು ನೀನ್ ಅಡ್ಗೆ ಮಾಡ್ತೀಯೋ ಮಾಡಲ್ವೋ?
ಇಲ್ಲ ರೀ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮಗೆ? ಆಗಲ್ಲ.
ಸರಿ ಬಿಡು, ಆಯ್ತು. ಎಷ್ಟ್ ಸತಿ ಎಷ್ಟು ದಿನ ಮಾಡ್ತೀಯೋ ನೀನು ಈ ಥರ ಮಾಡು, ನಿನ್ನ ಹತ್ರ ನಾನೇನು ಬೇಡ್ಲಿ.
ಎಷ್ಟು ಕೇಳ್ಕೊಂಡ್ರು ಜಯ ಕರಗದೆ ಇರೋದ್ರಿಂದ ಜೈನ್ ಗಂಡ ಗೌಡ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಅದೇ ಸಮಯಕ್ಕೆ ಜಯಕ್ಕನ್ ಗಂಡ ಹೊರಗಡೆ ಹೋಗಿದ್ದನ್ನ ಬಾನು ಮತ್ತೆ ಭಾಗ್ಯ ಇಬ್ರು ನೋಡ್ತಾರೆ. ಹಾಗಾಗಿ ಅವರು ಜಯಕ್ಕನ್ ಮನೆ ಹತ್ರ ಬರ್ತಾರೆ. ಅರೆ ಜಯಂದು ಅಕ್ಕ, ನಿಮ್ದು ಗಂಡಗೆ ಯಾಕೋ ಮುನ್ಸ್ಕೊಂಡ್ ಉಮ್ ಅಂತ ಹೋಗ್ತಾ ಇದ್ದಾರೆ ಮೂತಿನ. ಅರೆ ಕ್ಯಾ ಸಮಾಚಾರ? ಅಲ್ಲ ಜಯಂದು ಅಕ್ಕ, ರಾತ್ರಿ ಏನಾಯ್ತು? ನಂದಂತೂ ಕೇಳ್ಬಿಟ್ರೆ ನೀವು ಫುಲ್ ಖುಷಿಯಾಗೋಗ್ತೀರಾ. ಜಯಕ್ಕ ಬಾನುದಿರ್ಲಿ, ನೀನ್ ನಂದು ಕೇಳ್ಬಿಟ್ರಂತೂ ಮಸ್ತ್ ಕಾಮಿಡಿ. ನನ್ನ ಗಂಡ ಅಂತೂ ನನ್ನ ಮಗಳು ಹಾಕಿದ್ದ ಡೈಲಾಗ್ಗೆ ಕುದ್ರಿ ಬಿದ್ದೋಗ್ಬಿಟ್ಟತ್ತ. ಏ ಭಾಗ್ಯ, ಕುದ್ರಲ್ಲ ಕಣೆ, ಕುಸ್ತು. ಹ್ಞೂ ಜಯಕ್ಕ, ಅದೇ ಕುಸ್ತು ಬಿದ್ದೋಗ್ಬಿಟ್ಟ ಅನ್ನಕ್ಕೆ ಕುದುರೆ ಅಂದ್ಬಿಟ್ಟೆ. ನನ್ನ ಮಗಳೇ ಹೇಳಿದ ಡೈಲಾಗ್ಗೆ ಜಯಕ್ಕ ನನ್ನ ಗಂಡ ಹಂಗೆ ಪದ್ರ ಕೊಟ್ಬಿಟ್ಟ. ಅರೆ ಜಯಂತಕ್ಕ, ನಮ್ದಕ್ಕೆ ಕೇಳಿ, ಕರಿಯಮ್ಮಕ್ಕ ಇಲ್ವಾ ಕರಿಯಮ್ಮಕ್ಕ? ಹಾ, ಕರಿಯಮ್ಮಕ್ಕ ಎಂತ ಕೆಲಸ ಮಾಡ್ಬಿಟ್ರು ಅಂದ್ರೆ ಅವ್ರು ಹೇಳಿದ ಡೈಲಾಗ್ಗೆ ಕಾಫಿ ಒಳಗಡೆ ಎದ್ದಿರೋ ಬ್ರೆಡ್ ತರ ಮೆತ್ತಗಾಗೋದ. ಅವನದಕ್ಕೆ ಮುಖಾಗೆ ನೋಡ್ಬೇಕಿತ್ತು, ಮುಖಾಗೆ. ಈ ಗೋಡೆ ಮೇಲೆ ಬೆರಣಿ ತಟ್ಟಾಗ ಹೆಂಗಾಗುತ್ತೋ ಹಂಗೆ ಮುಖ ಬೆರಣಿ ಹಂಗಾಗಿತ್ತು. ಒಂದು ಚೂರು ನಮ್ಮನೆ ಗಂಡಸ್ರದು ಕೊಬ್ಬು ಕಮ್ಮಿ ಆಗೈತೆ ಅಂತ ಕಾಣ್ತದೆ. ಆ ನಮ್ ಕಡ್ರೆ ಒಂದ್ ಚೂರು ಭಯ ಉಟ್ಕೊಂಡೈತಿ ಈಗ. ಹೌದೇನ್ರೇ? ಪರವಾಗಿಲ್ವೇ. ನಾನೆಲ್ಲೋ ಮನೆಗೆ ಹೋದ್ಮೇಲೆ ಇಬ್ರಿಗೂ ದಂಡಂ ದಶಗುಣಂ ಆಗಿರತ್ತೆ ಅನ್ಕೊಂಡಿದ್ದೆ, ಆಗಿಲ್ಲ, ಪರವಾಗಿಲ್ಲ. ನಮ್ದಕ್ಕೆ ಬಿಡು ಜಯಕ್ಕ, ನಿಮ್ದಕ್ಕೆ ಏನ್ ಸಮಾಚಾರ? ಗೌಡ್ರು ಏನಾದ್ರು ಮಾಡಿದ್ರಾ? ಹೌದ್ ಜಯಕ್ಕ, ಅದನ್ನೇ ಕೇಳೋಣ ಅಂತ ಬಂದೆ. ಒಡೆದ್ಗಿಡ್ರೋ ಏನೋ ಅಂತ ಭಯ ಆಯ್ತು ನಮ್ಗೂನು. ಇಲ್ಲ ಕಣೆ ಬಾನು, ಭಾಗ್ಯ, ಒಡೆದ್ರು ಇಲ್ಲ ಅಂತಲ್ಲ. ಒಡೆಯಕ್ಕಿನ್ನ ಮುಂಚೆಗೆ ನನ್ನ ಮಗಳು ಕೆಲವು ಮಾತುಗಳನ್ನ ಹೇಳಿದ್ಲು. ಆ ಮಾತುಗಳಿಂದ ನಾನು ಸ್ವಲ್ಪ ಧೈರ್ಯ ತಗೊಂಡೆ. ಬರ್ಲಿ, ಅದೇನಾಗುತ್ತೋ ಆಗ್ಲಿ ಅಂತ ನಾನು ಕಾಯ್ಕೊಂಡಿದ್ದೆ. ಬಂದ್ರು. ಬಂದ ಮೇಲೆ ನನ್ನ ಹೆದರಿಸ್ಬೇಕು ಅಂತ ನನಗೆ ಒಂದೇಟು ಹೊಡೆದ್ರು. ಹೊಡೆದಿದ್ದಾದ್ಮೇಲೆ ನಾನು ಸುಮ್ಮನೆ ಬಿಟ್ನಾ? ನನ್ನ ಮಗಳು ಹೇಳಿದ ಮಾತುಗಳಿತ್ತಲ್ಲ, ಮನ್ಸಲ್ಲಿ ಹಂಗೆ ಕೊರಿತಾ ಇತ್ತು. ಮತ್ತೆ ಅವ್ರಿಗೆ ಮಾತಾಡಕ್ಕೆ ನಾನು ಗ್ಯಾಪೇ ಕೊಡಲಿಲ್ಲ. ಮಾತಾಡದೆ ಮಾತಾಡದೆ ಮಾತಾಡದೆ, ಬೈದೆ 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 ತೆಪ್ಪಗಾಗೋದ್ರು. ಅದಾದ ಮೇಲೆ ಬಾಯಿಗೆ ಬಂದಂಗೆ ಬೈದುಬಿಟ್ಟು ಸುಮ್ಮನೆ ಹೋಗಿ ಮಲ್ಕೊಂಬಿಟ್ಟೆ. ಆಮೇಲೆ ಏನಪ್ಪ, ಬಂದು ನನ್ನೇನೋ ಕೇಳಲೂ ಇಲ್ಲ, ಅವರು ಅವ್ರ ಪಾಡಿಗೆ ಮಲ್ಕೊಂಬಿಟ್ರು. ಈಗ ಅದೇ ನೀವು ನೋಡಿದೆ ಅಂದ್ರಲ್ಲ, ಅಡುಗೆನೂ ಮಾಡಿಲ್ಲ ನೋಡಿ ಬೆಳಗ್ಗೆಯಿಂದ, ಸುಮ್ಮ ಕೂತಿದ್ದೀನಿ. ಮಕ್ಕಳಿಗೆ ಹೊರಗಡೆ ಏನಾದರೂ 10 ರೂಪಾಯಿ ಇಡ್ಲಿ ತಗೊಂಡು ತಿನ್ರಿ ಅಂತ ಹೇಳಿ ಕಳಿಸ್ಬಿಟ್ಟು ಸುಮ್ಮನಿಲ್ ಕೂತಿದ್ದೀನಿ. ಅದಕ್ಕೆ ಬಂದು ವಟ ವಟ ಅಂತ ಇದ್ರು, ಏನು ಅಡುಗೆ ಮಾಡಲ್ವಾ ಏನು ಎತ್ತ ಅಂತ. ನಾನು ಹೇಳ್ಬಿಟ್ಟೆ, ನಾನು ಅಡುಗೆ ಮಾಡಲ್ಲ, ತಂದು ಹಾಕಿದ್ರೆ ಬೇಯಿಸಾಕ್ತೀನಿ, ಇಲ್ಲ ಅಂದ್ರೆ ಇಲ್ಲ, ನಾನು ಯಾವ ಕೆಲಸಕ್ಕೂ ಹೋಗಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಅಲ್ಲ ಜಯಂತಕ್ಕ, ಅಡುಗೆ ಮಾಡಲ್ಲ ಅಂದ್ಮೇಲೆ ಗೌಡ್ರು ಸುಮ್ಮನಾದ್ರ? ರಾತ್ರಿ ಮಾತಾಡಿದ ಎಫೆಕ್ಟ್ಗೆ ಸುಮ್ಮನಾಗಿರ್ಬೇಕು, ಏನೋ ಮಾತಾಡಲಿಲ್ಲ ಜಾಸ್ತಿ. ನಾನಿನ್ನು ಹ್ಞೂ ಅಂತ ಕೂತಿದ್ನಲ್ಲ, ಅವರು ನನಗೆ ಹೇಳಕ್ಕಾಗ್ದೇನೆ ಸುಮ್ಮನೆ ಹೋದ್ರು. ಅದೆಷ್ಟು ದಿನ ಮಾಡ್ತೀಯ ಮಾಡು, ಹಂಗೆ ಹಿಂಗೆ ಅಂತ ಅನ್ಕೊಂಡು ಏನೋ ಮಾಡಲಿ ಬಿಡು, ಇನ್ನು ಮೇಲೆ ಈ ಜಯ ಇರೋದೇ ಹಿಂಗೆ. ಹ್ಞೂ ಜಯಕ್ಕ, ಹಿಂಗಿಲ್ಲ ಅಂದ್ರೆ ಕಷ್ಟ ಆಗ್ಬಿಡ್ತದೆ. ನಾವು ಯಾವತ್ತೋ ಬದಲಾಗಬೇಕಿತ್ತು, ಎದ್ರಕೊಂಡು ಎದ್ರಕೊಂಡು ಪದ್ರಗುಟ್ಟು ಹೋದ್ವಿ ಅತ್ತ. ಹೌದು ಜಯಂತಕ್ಕ, ನಾವ್ ಇನ್ಮೇಲೆ ಸುಮ್ಮನೆ ಕುತ್ಕೋಬಾರ್ದು. ಅವಾಗವಾಗ ನಮ್ದು ಹವಾ ಮೇಂಟೈನ್ ಮಾಡ್ಬೇಕು, ಹವಾ.
ಅಷ್ಟೊತ್ತಿಗೆ ಲಕ್ಷ್ಮಿ ಮತ್ತೆ ಹರ್ಷಿತಾ ಹೊರಗಡೆ ಹೋಗಿರ್ತಾರೆ. ಅವರು ಆಗ್ತಾನೆ ಮನೆಗೆ ಬಂದಿರ್ತಾರೆ. ಲಕ್ಷ್ಮಿ, ಇಡ್ಲಿ ತಿಂದ್ರೇನಮ್ಮ? ಎಲ್ಲಿ ಹರೀಶ? ಅಮ್ಮ, ಇಡ್ಲಿ ತಿಂದ, ಅವ್ನು ಆಡ್ಕೊಳಕ್ ಹೋದ, ಅದಕ್ಕೆ ನಾನು ಮನೆ ಕಡೆ ಬಂದೆ. ಹರ್ಷಿತಾ, ನೀನು ಇಡ್ಲಿ ತಿನ್ನಕ್ ಹೋಗಿದ್ದೇನವ? ಇಲ್ಲ ಅಮ್ಮ, ಬರ್ತಾ ಲಕ್ಷ್ಮಿ ನೋಡ್ದೆ, ಜೊತೆಲಿ ಬಂದೆ ಅಷ್ಟೇ. ಓ ಹಂಗ? ಏನೆಲ್ಲ ಮನೆ ಹತ್ರ ಸೇರ್ಕೊಂಡ್ಬಿಟ್ಟಿದ್ದೀರಾ? ಹ್ಞೂ ಹರ್ಷಿತಾ, ನಿನ್ನೆ ನಡೆದಿದ್ದಕ್ಕೆ ನಾವೆಲ್ಲ ಮಾತಾಡ್ತಿದ್ವಿ. ಹಬ್ಬ, ಇಷ್ಟು ವರ್ಷಕ್ಕೆ ನನಗೆ ನಿನ್ನೆನೆ ಸಮಾಧಾನ ಆಗಿದ್ದು. ಹೌದು ಆಂಟಿ, ನಿನ್ನೆ ನಮ್ಮಮ್ಮ ಮಾತಾಡಿದ ಡೈಲಾಗ್ಗೆ ಅಪ್ಪ ಫುಲ್ ಸುಸ್ತು. ಅಮ್ಮ, ಇನ್ಮೇಲೆ ನೀನು ಹಿಂಗೆ ಇರಬೇಕು. ಹೌದು ಲಕ್ಷ್ಮಿ, ಇನ್ಮೇಲೆ ಹಿಂಗೆ ಇರೋದು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಇನ್ಮೇಲೆ ಏನು ಯೋಚನೆ ಮಾಡಬೇಡ ಲಕ್ಷ್ಮಿ, ಇನ್ಮೇಲೆ ನಿಮ್ಮ ಅಮ್ಮಂದೆ ಜಯಕ್ಕಂದೆ ಹವ. ಆರಾಮಾಗಿ ಓದ್ಕೊಂಡಿರ್ರಿ. ನಾವಿನ್ ಬರ್ತೀವಿ ಜಯಕ್ಕ, ನಾವಿನ್ ಬರ್ತೀವಿ. ಏ ಇರ್ರೆ, ಹೋಗೋರಂತೆ. ಇಲ್ಲ ಜಯಂದು ಅಕ್ಕ, ಮನೆ ಹತ್ರ ಹೋಗ್ತೀನಿ. ನಿಮ್ಗೇನಾಯ್ತು ಏನು ಅಂತ ನೋಡೋಣ ಅಂತ ಬಂದ್ವಿ ಇಬ್ರು. ಮನೆ ಹತ್ರ ಸ್ವಲ್ಪ ಕೆಲ್ಸಂದು ಐತೆ. ನಮ್ದಕ್ಕೆ ಗೊರಿಲ್ಲ ಐತಲ್ಲ ಗೊರಿಲ್ಲ, ಮಧ್ಯಾಹ್ನದ ಊಟಕ್ಕೆ ಬರ್ತದೆ. ಏನಾದ್ರೂ ಬೇಯಿಸಿಟ್ಟಿರ್ತೀನಿ, ತಿಂದ್ಬಿಟ್ಟು ಹೋಗ್ಲಿ. ಅಲ್ಲೋಡ್ ಜಯಕ್ಕ ಹೆಂಗಂತಾಳೆ. ಬಾನು ಆಲ ಇಲ್ಲಿ ತಕ ಬಂದೇನು? ಅಯ್ಯೋ ಸುಮ್ಮನೆ ಜಯಕ್ಕ, ಇಷ್ಟು ದಿನ ಮರ್ಯಾದೆ ಕೊಟ್ಟು ಕೊಟ್ಟು ನನಗೂ ಬೇಜಾರಾಗೋಗ್ಬಿಟ್ಟಿದೆ. ಸರಿ ಜಯಂದಕ್ಕ, ನಾವಿನ್ ಬರ್ತೀವಿ, ಬಾ ಭಾಗ್ಯ. ಅಮ್ಮ ಹೋಗಮ್ಮ, ಏನಾದ್ರು ಅಡ್ಗೆ ಮಾಡು. ಇನ್ನು ಅಪ್ಪ ಬರೋದು ಸಂಜೆನೇ ಅಲ್ವಾ, ನೀನ್ ಹಸ್ಕೊಂಡಿರ್ಬೇಡ, ಹೋಗಿ ತಿನ್ನೋಗಮ್ಮ. ಇರ್ಲಿ ಬಿಡು ಮಗಳೇ, ಮಧ್ಯಾಹ್ನಕ್ಕೆ ಮಾಡ್ತೀನಿ. ಇಲ್ಲಮ್ಮ, ಈಗಲೇ ಮಾಡೋಗು, ಬೆಳಗಿಂದ ಹಸ್ಕೊಂಡಿರ್ತೀಯ, ಏನು ತಿಂದಿಲ್ಲ. ನಾವಾದ್ರೆ ಇಡ್ಲಿನಾದ್ರೂ ತಿನ್ಕೊ ಬಂದ್ವಿ. ನಡಿಯಮ್ಮ ಒಳಗಡೆ, ಏನಾದರೂ ಮಾಡು ನಡಿ. ಸರಿ ಮಗಳೇ, ಆಯ್ತು ನಡಿ, ಆಯ್ತು ಮಾಡ್ತೀನಿ ನಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿ ಕೊನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ರವಿ ಲಕ್ಷ್ಮಿ ಒಂದಾಗ್ಲಿ ಅಂತ ಅನ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಸ್ಟೋರಿನ ನಾನು ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಪ್ರಸಾರ ಮಾಡ್ತೀನಿ, ಹಾಗೆ ನೈಟ್ ಕೂಡ ಪ್ರಸಾರ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್, ಶುಭರಾತ್ರಿ.